ನಮಸ್ಕಾರ ರೈತ ಬಂದರೆ, ನನ್ನ ಹೆಸರು ಡಾಕ್ಟರ್ BasavanneppaMA ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೀನಿ. ಇವತ್ತಿನ ದಿವಸ ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಪಲ್ಯದವರು ಅಂದರೆ ಸೌರಶಕ್ತಿಯನ್ನು ಬಳಸ್ಕೊಂಡು ನಮ್ಮ ರೈತರಿಗೆ ಯಾವ ರೀತಿಯಾಗಿ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ, ಅಂದರೆ ವಿವಿಧ ಯಂತ್ರೋಪಕರಣಗಳನ್ನು ಅವರು ಕಂಡುಹಿಡಿದಿದ್ದಾರೆ. ಅಂದರೆ ಸೋಲಾರ್ ಆಧಾರಿತ ಸ್ಪ್ರೇಯರನ್ನು ಕಂಡುಹಿಡಿದಿದ್ದಾರೆ ಮತ್ತು ಸೋಲಾರ್ ಆಧಾರಿತ ಸ್ಪ್ರಿಂಕ್ಲರ್ ಇರಿಗೇಷನ್, ಈ ರೀತಿಯಾಗಿ ನಾನಾ ವಿಧವಾಗಿರ್ತಕ್ಕಂಥ ಯಂತ್ರೋಪಕರಣಗಳನ್ನು ಕಂಡುಹಿಡಿದಿದ್ದಾರೆ. ಅದರ ಬಗ್ಗೆ ತಮ್ಮ ಅನುಭವವನ್ನು ಹೇಳ್ಕೊಡ್ಬೇಕು ಅಂಥೇಳಿ, ಅನುಭವವನ್ನು ನಮ್ಮ ರೈತರೊಂದಿಗೆ ಹಂಚ್ಕೊಳ್ಬೇಕು ಅಂತೇಳಿ ಡಾಕ್ಟರ್ ಪಲ್ಯದವರೇ ನಿಮಗೆ ನಮಸ್ಕಾರ, ಸ್ವಾಗತವನ್ನು ಬಯಸ್ತೇನೆ.
ನಮಸ್ಕಾರ ಬಸವಣ್ಣಪ್ಪರೇ ಹಾಗೆಲ್ಲ ಗೌರವಾನ್ವಿತ ರೈತ ಬಾಂಧವರಿಗೆ ವಿಜಯಕುಮಾರ್ ಪಲ್ಯದನ ಶರಣ ಶರಣಾರ್ಥಿಗಳು. ಈಗ ನೀವು ನೋಡ್ತಾ ಇರೋದು ಒಂದು ಹಾಫ್ HP, ಅರ್ಧ HP ಅಶ್ವಶಕ್ತಿ ಉಳ್ಳ ಒಂದು ಪೋರ್ಟೇಬಲ್, ಅಂದರೆ ನಿಮ್ಗೆ ಎಲ್ಲಿ ಬೇಕಲ್ಲಿ ನೀವು ತೆಗೆದುಕೊಂಡು ಹೋಗಿ ನೀವು ನೀರಾವರಿ ಮಾಡಲಿಕ್ಕೆ ಸೂಕ್ತವಾದಂತಹ ಒಂದು ಸೌರಶಕ್ತಿ ಚಾಲಿತ ನೀವು ಪಂಪ್ಸೆಟ್ಟನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಈ ಸೌರಶಕ್ತಿಯಲ್ಲಿ 60 ವ್ಯಾಟ್ನ 2 ಸೌರ ಫಲಕಗಳು ಇದ್ದಾವೆ. ಒಂದೊಂದು ಫಲಕದಲ್ಲಿ 30 ವೋಲ್ಟು ಮತ್ತು 2 ಆಂಪಿಯರ್ ವಿದ್ಯುತ್ ಉತ್ಪಾದನೆ ಆಗ್ತದೆ. ಆ ರೀತಿ ಎರಡು 60 ವ್ಯಾಟಿನ ಸೌರ ಫಲಕಗಳನ್ನು ಜೋಡಿಸಲಾಗಿದ್ದು, ಇದರಿಂದ ಒಟ್ಟು ನಿಮಗೆ 120 ವ್ಯಾಟ್ ಶಕ್ತಿ ಸಿಗ್ತದೆ. ಆ 120 ವ್ಯಾಟ್ ಅಶ್ವಶಕ್ತಿಯನ್ನು ಬಳಸಿಕೊಂಡು ತಾವು ಒಂದು ಅರ್ಧ HP ಪಂಪ್ಸೆಟ್ಟನ್ನು ತಮ್ಮ ತೆರೆದ ಬಾವಿ ಅಥವಾ ಏನು ನಾವು ಕೃಷಿ ಹೊಂಡ ಮಾಡ್ಕೊಂಡಿರ್ತೀರಲ್ಲ ತಾವು, ಅಂಥ ಕೃಷಿ ಹೊಂಡ ಅಥವಾ ತೆರೆದ ಬಾವಿಗಳಿಂದ ನೀರನ್ನು ಎತ್ತಲಿಕ್ಕೆ ಇದು ಸಹಾಯ ಮಾಡ್ತದೆ. ಈ ಉಪಕರಣವು ನೇರವಾಗಿ ಉಚಿತವಾಗಿ ನಮ್ಮಲ್ಲಿ ಹೇರಳವಾಗಿ ಸಿಗುವಂಥ ಸೌರಶಕ್ತಿಯನ್ನು ಬಳಕೆ ಮಾಡಿಕೊಂಡು ಈ ಪಂಪ್ ಸೆಟ್ಟನ್ನು ನಾವು ಚಲಿಸ್ಬೋದು. ಇದು ಬಹಳ ಉಪಯುಕ್ತವಾದಂಥದ್ದು ಮತ್ತು ಸರಳವಾದಂಥ ವಿಧಾನ ಇದೆ. ರೈತರು ತಾವು ಬೈಕ್ ಮೇಲೆ ಕೂತ್ಕೊಂಡು ಹೋಗಿ ಹೊಲಕ್ಕೆ ಹೋಗಿ ತಾವು ಇದು ನೀರಾವರಿ ಮಾಡಿ
ಇನ್ನು ನೆಕ್ಸ್ಟ್ ಏನು
ಒಳ್ಳೊಳ್ಳೆ ಒಳ್ಳೊಳ್ಳೆ ಕಾರ್ಯಕ್ರಮ ರೈತರಿಗೋಸ್ಕರ ನೀವು ಏನಾದ್ರು ಮಾಡಕ್ಕೆ ಹೇಳ್ರಿ.
ಕೂಲಿಂಗ್ ಪರ್ಪಸ್ के लिए.